ನೀವೇನಾದರೂ ಆಲೂ ಪಲಾವ್ ಜೊತೆ ಬದನೆಕಾಯಿ ಮಸಾಲ ಕರಿ ಟ್ರೈ ಮಾಡಿಲ್ಲ ಅಂದರೆ ಇವತ್ತ ಟ್ರೈ ಮಾಡಿ ನೋಡಿರಿ ವಿಡಿಯೋ ನೋಡಿದ ಮೇಲೆ. ನಮಸ್ಕಾರ ಫ್ರೆಂಡ್ಸ್, ನಾನು ನಿಮ್ಮ ಮಧು, uttara karnatakada adugegalu ಚಾನಲ್ನ ವೀಕ್ಷಿಸುತ್ತಾರೆ. ನಿಮಗೆಲ್ಲರಿಗೂ ನನ್ನ ಚಾನಲ್ಗೆ ಸ್ವಾಗತ. ಇವತ್ತಿನ ದಿನ ಆಲೂ ಪಲಾವ್ ಮತ್ತು ಹಸಿರು ಬದನೆಕಾಯಿದು ಮಸಾಲ ಕರಿ ಮಾಡಾಕತ್ತೀನಿ. ಮೊದಲಿಗೆ ಒಂದು ಬಾಣಲೆ ಇಟ್ಕೊಳ್ರಿ, ಅದಕ್ಕೊಂದು ನಾಲ್ಕು ಚಮಚದಷ್ಟು ಎಣ್ಣೆ ಹಾಕ್ಕೊಳ್ರಿ. ಒಂದು ಪಲಾವ್ ಎಲೆ, ಒಂದು ಎರಡು ಇಂಚಿನಷ್ಟು ಚಕ್ಕಿ, ಒಂದು ಅನಾನಸ್ ಮೊಗ್ಗು, ಒಂದು ಚಮಚ ಜೀರಿಗೆ ಮತ್ತು ನಾಲ್ಕು ಲವಂಗ ಹಾಕ್ಕೊಂಡು ಫ್ರೈ ಮಾಡ್ಕೊಳ್ರಿ. ಹಂಗೆ ಒಂದು ಕ್ಯಾಪ್ಸಿಕಮ್ ಉದ್ದಗೆ ಕಟ್ ಮಾಡಿರೋದು, ಹಂಗೆ ಒಂದು ಮೀಡಿಯಮ್ ಸೈಜಿನ ಉಳ್ಳಾಗಡ್ಡೆ ಉದ್ದಗೆ ಕಟ್ ಮಾಡಿರೋದು ಹಾಕ್ಕೊಳ್ರಿ. ಎರಡೂ ಸ್ವಲ್ಪ ಬೇಯಿಸ್ಕೊಳ್ರಿ, ಒಂಚೂರು ಮೆತ್ತಗಾಗೋವರೆಗೂ ಬೇಯಿಸ್ಕೋಬೇಕಾಗ್ತೈತಿ. ಮಸಾಲೆ ಜಾಸ್ತಿ ಏನು ಹಾಕಿರೋದಿಲ್ಲ, ಇದ್ರಾಗೇನು ಹಾಕಿರ್ತಿಲ್ಲ ಇದು ಮಸಾಲೆ ಜಾಸ್ತಿ ಏನು ಮಸಾಲೆ ಬಳಸಲ್ಲ, ಯಾಕಂದ್ರೆ ಬ್ಯಾಸ್ಗೆ ಕಾಲ ಆಗಿರೋದ್ರಿಂದ ಹೆಚ್ಚು ಮಸಾಲೆ ತಿನ್ನಕ್ಕೆ ಹೋಗಬಾರ್ದು. ಹಂಗೆ ಒಂದು ಮೀಡಿಯಮ್ ಸೈಜಿಂದ ಟೊಮೊಟೊನ ಕಟ್ ಮಾಡಿ ಹಾಕ್ಕೊಳ್ತೀನಿ. ಮತ್ತು ಇಲ್ಲಿ ಒಂದು ದೊಡ್ಡ ಆಲೂಗಡ್ಡೆನ ಮೇಲಿನ ಸಿಪ್ಪೆ ತೆಗೆದು ಕಟ್ ಮಾಡಿ ನೀರಾಗ ಇಟ್ಕೊಂಡಿದ್ದೆ. ಹಂಗೆ ಸಪ್ರೇಟಾಗಿ ಇಟ್ಕೊಂಡ್ರೆ ಒಂದು ಆಲೂಗಡ್ಡೆ ಕಪ್ಪಾಗ್ಬಿಡ್ತಾವೆ, ಅದಕ್ಕೆ ಹಿಂಗೆ ನೀರಾಗ ಇಟ್ಟಿದ್ದೆ. ಈಗ ಆಲೂಗಡ್ಡೆನೂ ಹಾಕೊಂಡ್ಮೇಲೆ ಒಂದು ಸ್ವಲ್ಪ ನಾವು ಬಾಡಿಸ್ಕೋಬೇಕು. ಒಂಚೂರು ತರಕಾರಿ ಐತೆಲ್ಲ ಒಂದು ಸ್ವಲ್ಪ ಮೆತ್ತಗಾಗೋವರೆಗೂ ಬಾಡಿಸ್ಕೋಬೇಕಾಗ್ತೈತಿ. ತರಕಾರಿ ಎಲ್ಲ ಸ್ವಲ್ಪ ಮೆತ್ತಗಾದ್ಮೇಲೆ ಅಕ್ಕಿನ ಒಂದು ಅರ್ಧ ಗಂಟೆ ನೆನೆಸಿಟ್ಕೊಂಡಿದ್ದೆ, ಅದನ್ನ ನೀರನ್ನ ತೆಗೆದು ಅಕ್ಕಿನ ಸೇರಿಸ್ಕೊಳತ್ತೀನಿ. ಸ್ವಲ್ಪ ಅಕ್ಕಿ ನೆನೆದ್ರೆ ಅನ್ನ ರುಚಿ ಅನ್ನಿಸ್ತತಿ. ಈಗ ಒಂದು ಲೋಟ ಅಕ್ಕಿಗೆ ನಾವು ಮೂರು ಲೋಟದಷ್ಟು ನೀರು ಹಾಕ್ಕೊಳ್ತೀನಿ. ಯಾವ ಕಪ್ಪಿನ ಅಳತೆ ಒಳಗೆ ಅಕ್ಕಿ ತೊಗೊಂಡಿರ್ತೀರೋ ಅದೇ ಕಪ್ಪಿನ ಒಳ ಅಳತೆ ಒಳಗೆ ಮೂರರಷ್ಟು ನೀರು ಹಾಕ್ಕೊಳ್ರಿ. ನೀವೇನಾದ್ರೆ ಕುಕ್ಕರ್ನಾಗ ಅನ್ನ ಮಾಡ್ಕೊಳತ್ತೀರಿ ಅಂತಂದ್ರೆ ಒಂದಕ್ಕೆ ಎರಡರಷ್ಟು ನೀರನ್ನು ಸೇರಿಸ್ಕೋಬೇಕಾಗ್ತೈತಿ. ಇದು ಮೊದಲು ಒಂದು ಸ್ವಲ್ಪ ಒಗ್ಗರಣೆ ಒಳಗೆ ಅಕ್ಕಿನ ಒಂಚೂರು ಫ್ರೈ ಮಾಡ್ಕೋಬೇಕು. ಅನ್ನ ರುಚಿನೂ ಅನ್ನಿಸ್ತೈತಿ ಮತ್ತು ಉದುರು ಉದುರಾಗಿ ಸಾಫ್ಟಾಗಿನೂ ಬರ್ತೈತಿ. ನೀರು ಹಾಕಿ ರುಚಿಗೆ ಬೇಕಾಗುವಷ್ಟು ಉಪ್ಪನ್ನು ಹಾಕ್ಕೊಳ್ರಿ. ಒಂದು ಕಾಲು ಚಮಚದಷ್ಟು ಅರಶಿನ ಪುಡಿ ಕಲರ್ ಸಲುವಾಗಿ ಹಾಕ್ಕೊಳತ್ತೀನಿ ಇಲ್ಲಿ. ಇಷ್ಟು ಹಾಕಿ ನಾವು ಅನ್ನನ ಮಾಡ್ಕೋಬೋದು. ಈಗ ನಾವು ಅದಕ್ಕೆ ಒಂದು ಅರ ಕರೆಕ್ಟಾದಂತಹ ಅಳತಿ ಒಳಗೆ ನಾನು ನೀರು ಹಾಕಿನಲ್ಲ, ಇದು ಒಂದು ಸ್ವಲ್ಪ ಮೆತ್ತಗೂ ಆಗಂಗಿಲ್ಲ ಮತ್ತು ತೀರ ಉದುರುನೂ ಆಗಂಗಿಲ್ಲ, ಬೆಂದಿರ್ತೈತಿ. ಈಗ ಮುಕ್ಕಾಲು ಭಾಗದಷ್ಟು ಅನ್ನ ಬೆಂದಿದ್ರೆ ನಾನಿಲ್ಲಿ ಹಸಿ ಬಟಾಣಿ ಕಾಳನ್ನ ತೊಗೊಂಡೀನಿ. ಆ ಹಸಿ ಬಟಾಣಿ ಕಾಳನ್ನ ಒಂದು ಕಾಲು ಕಪ್ನಷ್ಟು ಹಾಕ್ಕೊಳ್ತೀನಿ. ಒಗ್ಗರಣೆ ಒಳಗನ ಹಾಕ್ಕೊಂಡ್ಬಿಟ್ರೆ ಭಾಳ ಮೆತ್ತಗೆ ಅನ್ನಿಸ್ತಾವೆ ಹಸಿ ಬಟಾಣಿ ಕಾಳು. ಹೀಗಾಗಿ ನಾನು ಅನ್ನ ಮುಕ್ಕಾಲು ಭಾಗದಷ್ಟು ಬೆಂದೈತೆ ಅಂದಾಗ ಈ ಹಸಿ ಬಟಾಣಿ ಕಾಳನ್ನ ಹಾಕ್ಕೊಳಕತ್ತೀನಿ. ಮತ್ತು ಒಂದು ಸ್ವಲ್ಪ ಅನ್ನನ ಬೇಯಿಸ್ಕೊಳ್ರಿ. ಮತ್ತೀಗ ಸರಿಯಾಗಿ ಬೆಂದೈತೆ ಅಂತ ಅನ್ನಿಸ್ದಾಗ ಲಿಡ್ನ ಓಪನ್ ಮಾಡಿ ಲೈಟಾಗಿ ನಾವು ಇದನ್ನ ಮಿಕ್ಸ್ ಮಾಡ್ಕೊಳ್ಬೇಕು, ಯಾಕಂದ್ರೆ ಅನ್ನ ಮೆತ್ತಗಾಗ್ಬಿಡ್ತೈತಿ. ಮೇಲೆ ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಹಾಕ್ಕೊಂಡು ಹಂಗೆ ಸ್ವಲ್ಪ ಲೈಟಾಗಿ ಇದನ್ನ ಒಂದು ಸಲ ನಾವು ಮಿಕ್ಸ್ ಮಾಡ್ಕೊಳ್ರಿ. ಅನ್ನ ನೋಡ್ರಿ ಉದುರು ಉದುರಾಗಿನ ಅನಿಸುತ್ತೆ ಮತ್ತು ಸಾಫ್ಟಾಗಿನೂ ಬಂದೈತಿ. ಈ ಒಂದು ವಿಧಾನದೊಳಗೆ ನೀವು ಪಲಾವ್ನ ರೆಡಿ ಮಾಡ್ಕೋಬೋದು. ಕುಕ್ಕರ್ನಾಗ ಮಾಡಿದ್ರೆ ಟೈಮ್ ಕೂಡ ಸೇವ್ ಆಗ್ತೈತಿ, ಕುಕ್ಕರ್ನಾಗೂ ಮಾಡ್ಕೋಬೋದು. ಆಲೂ ಪಲಾವ್ ರೆಡಿ ಆಗೈತಿ. ಈಗ ನಾನು ಇದ್ರ ಜೊತೆ ಒಂದು ಬೆಸ್ಟ್ ಕಾಂಬಿನೇಷನ್ ಏನಂತಂದ್ರೆ ಹಸಿರು ಬದ್ನೆಕಾಯಿನ ಬಳಸಿ ಅದ್ರದ್ದು ಮಸಾಲ ಕರಿ ಮಾಡಾಕತ್ತೀನಿ. ಈ ಒಂದು ಆಲೂ ಪಲಾವ್ ಜೊತೆ ಅದು ಭಾಳ ಟೇಸ್ಟ್ ಮತ್ತು ಬೆಸ್ಟ್ ಕಾಂಬಿನೇಷನ್ ಅಂತಲೇ ಹೇಳ್ಬೋದು. ಬಿಸಿ ಬಿಸಿಯಾದಂತಹ ಆಲೂ ಪಲಾವ್ ಮಾಡಿದ್ವಿ. ಈಗ ಮಸಾಲ ಕರಿ ನೋಡೋಣ. ಒಂದು ಅರ್ಧ ಕಪ್ನಷ್ಟು ಶೇಂಗಾನ ಒಂದು ದಪ್ಪ ತಳ ಇರುವಂತಹ ಬಾಣಲಿ ಒಳಗೆ ಹಾಕ್ಕೊಂಡು ಫ್ರೈ ಮಾಡ್ಕೋಬೇಕು. ಶೇಂಗಾ ಹಾಕೋದ್ರಿಂದ ಸ್ವಲ್ಪ ಕರಿ ಮಂದವಾಗಿ ರುಚಿ ಅನ್ನಿಸ್ತೈತಿ. ಆಮೇಲೆ ಒಂದು ಅರ್ಧ ಕಪ್ನಷ್ಟು ಕಾಯಿ ತುರಿನಾರಾಗಲಿ ಅಥವಾ ಕಾಯಿ ಹೋಳನ್ನಾದರೂ ಹಾಕ್ಕೊಳ್ರಿ. ಅದನ್ನು ಸಹಿತ ಶೇಂಗಾ ಜೊತೆನ ಮಿಕ್ಸ್ ಮಾಡಿಕೊಂಡು ಇದನ್ನ ಫ್ರೈ ಮಾಡ್ಕೊಳ್ರಿ. ಆಮೇಲೆ ನಾನು ಇದಕ್ಕೆ ಒಂದು ಚಮಚದಷ್ಟು ಕೊತ್ತಂಬರಿ ಕಾಳು, ಒಂದು ಅರ್ಧ ಚಮಚದಷ್ಟು ಇಂಗು ಮತ್ತು ಒಂದು ಸ್ವಲ್ಪ ಅಂದ್ರೆ ಒಂದು ಚಮಚದಷ್ಟು ಜೀರಿಗೆ ಹಾಕ್ಕೊಳತ್ತೀನಿ. ಹಂಗೆ ಒಂದು ಸ್ವಲ್ಪ ಶುಂಠಿನೂ ಸಹಿತ ಸೇರಿಸ್ಕೊಳ್ರಿ. ಆಮೇಲೆ ಕೊನೆಗೆ ನಾನು ಒಂದು ಚಮಚದಷ್ಟು ಎಳ್ಳು ಹಾಕ್ಕೊಳಕತ್ತೀನಿ. ಇವೆಲ್ಲ ಹಾಕೋದ್ರಿಂದ ಒಂದು ಸ್ವಲ್ಪ ಮಸಾಲ ಗಟ್ಟಿಯಾಗಿ ಬರ್ತೈತಿ. ಹಂಗೆ ಒಂದು ಮೂರರಿಂದ ನಾಲ್ಕು ಸ್ವಲ್ಪ ಖಾರ ಇರುವಂತಹದ್ದು ಮೆಣಸಿನ್ಕಾಯಿನ ತೊಗೊಂಡೇನಿ. ನಿಮಗೆ ಖಾರಕ್ಕೆ ಅನುಸಾರವಾಗಿ ಹೆಚ್ಚು ಕಡಿಮೆ ಮೆಣಸಿನ್ಕಾಯಿನ ಸೇರಿಸ್ಕೋಬೋದು. ಎಲ್ಲನೂ ಚೆಂದಾಗೆ ಫ್ರೈ ಮಾಡ್ಕೊಂಡ್ಮೇಲೆ ಒಂದು ಕಡೆ ಎತ್ತಿಟ್ಕೊಳ್ರಿ. ಆಮೇಲೆ ಅದಕ್ಕೆ ಒಂದು ಸ್ವಲ್ಪ ಎಣ್ಣೆನ ಹಾಕಿ ಈ ಬದನೆಕಾಯಿ ಐತಲ್ಲ, ಹಸಿರು ಬದನೆಕಾಯಿ ತೊಗೊಂಡೇನಿ, ಅದನ್ನು ಪ್ಲಸ್ ಆಕಾರದೊಳಗೆ ಕಟ್ ಮಾಡಿಕೊಂಡು ಇದನ್ನ ಎಣ್ಣೆ ಒಳಗೆ ಹಾಕ್ಕೊಂಡು ಫ್ರೈ ಮಾಡ್ಕೋಬೇಕು. ಒಂದು ಸ್ವಲ್ಪ ಮೆತ್ತಗಾಗೋವರೆಗೂ ಇದನ್ನ ಬೇಯಿಸ್ಕೋಬೇಕಾಗ್ತೈತಿ. ಇದಕ್ಕೆ ನಾನು ಅಂದಾಜು ಎಣ್ಣೆನ ಒಂದು ಸಣ್ಣ ಕಪ್ನಷ್ಟು ಹಾಕ್ಕೊಂಡೇನಿ. ಈ ಕಡೆ ನೋಡ್ರಿ, ಹುರಿದಿರುವಂತಹ ಪದಾರ್ಥಗಳ ಸ್ವಲ್ಪ ಆರಿದ ಮೇಲೆ ನಾವೊಂದು ಮಿಕ್ಸಿ ಜಾರಿಗೆ ಹಾಕ್ಕೊಂಡು ಇದನ್ನು ರುಬ್ಕೊಳ್ಬೇಕು. ಅಲ್ಲಿ ಬಾಣಲಿ ಒಳಗೆ ಮೆಣಸು ಬದ್ನೆಕಾಯಿ ಹಾಕಿನೆಲ್ಲ ಅವು ಸ್ವಲ್ಪ ಫ್ರೈ ಆಗಾಕತ್ತವ. ಈಗ ಈ ಕಡೆ ಒಂದು ಮಸಾಲೆನ ಹುರಿಯಾತನಿ. ಈಗ ನೋಡ್ರಿ, ಇದು ಬದ್ನೆಕಾಯಿ ಸ್ವಲ್ಪ ಮೆತ್ತಗೆ ಅನ್ಸೈತಿ, ಮುಕ್ಕಾಲು ಭಾಗದಷ್ಟು ಬೆಂದಿರೋದು ಬೆಂದಿರ್ತಿ. ಇವನ್ನ ಒಂದು ಬೇರೆ ಒಂದು ಬೌಲ್ಗೆ ತಕ್ಕೊಳ್ರಿ. ಎಣ್ಣೆ ಬಿಡಬೇಕಾಗ್ತೈತಿ, ಸರಿಯಾಗಿ ಎಣ್ಣೆ ಬಸ್ದು ತಗೊಳ್ರಿ. ಆಮೇಲೆ ಈಗೇನಿದು ಎಣ್ಣೆ ಇಷ್ಟು ಉಳ್ದತ್ತಲ್ಲ, ಅದೇನು ಎಣ್ಣೆ ಜಾಸ್ತಿ ಕುಡ್ದು ಹೀರ್ಕೊಂಡಿರೋದಲ್ಲ, ಅದೇ ಒಂದು ಎಣ್ಣೆಗೆನೆ ಒಂದು ಅರ್ಧ ಚಮಚದಷ್ಟು ಜೀರಿಗೆ, ಅರ್ಧ ಚಮಚದಷ್ಟು ಸಾಸಿವೆ ಹಾಕ್ಕೊಳ್ರಿ. ಹಂಗೆ ಒಂದು ಮೀಡಿಯಮ್ ಸೈಜಿನ ಉಳ್ಳಾಗಡ್ಡಿನ ಉದ್ದುದ್ದಾಗೆ ಕಟ್ ಮಾಡಿ ಒಗ್ಗರಣೆಯಾಗ ಹಾಕ್ಕೊಳ್ತೀನಿ. ಇದಕ್ಕೊಂಚೂರು ಎಣ್ಣೆ ಜಾಸ್ತಿ ಇದ್ರೆ ರುಚಿ ಅನ್ನಿಸ್ತೈತಿ ಈ ಒಂದು ಮಸಾಲ ಕರಿ.
ಒಂದು ಮೀಡಿಯಮ್ ಸೈಜಿಂದ ಟೊಮೆಟೊನ ಕಟ್ ಮಾಡಿ ಸೇರಿಸ್ಕೊಳ್ತೀನಿ. ಉಳ್ಳಾಗಡ್ಡಿ ಮತ್ತು ಟೊಮೆಟೊ ಹಣ್ಣು ಒಂಚೂರು ಬೇಯಲಿ. ಬೆಂದ ಮೇಲೆ ಇದಕ್ಕೆ ನಾವು ಒಂದು ಕಾಲು ಚಮಚದಷ್ಟು ಅರಿಶಿನ ಪುಡಿ ಮತ್ತು ರುಚಿಗೆ ಬೇಕಾಗುವಷ್ಟು ಉಪ್ಪನ್ನು ಸೇರಿಸ್ಕೊಳ್ಬೇಕಾಗ್ತೈತಿ. ನಾನಿಲ್ಲಿ ಒಂದು ಚಮಚದಷ್ಟು ಗರಂ ಮಸಾಲ ಪುಡಿನ ಹಾಕ್ಕೊಂಡೇನಿ. ಆಮೇಲೆ ಒಂದು ಕಾಲು ಚಮಚದಷ್ಟು ಅರಿಶಿನ ಪುಡಿ ಹಾಕ್ಕೊಂಡೇನಿ. ಸರಿಯಾಗಿ ಮಿಕ್ಸ್ ಮಾಡ್ಕೊಳತ್ತೀನಿ ಇಲ್ಲಿ. ಉಳ್ಳಾಗಡ್ಡಿ ಟೊಮೆಟೊನ ಸ್ವಲ್ಪ ಬೆಂದ ಮೇಲೆನ ಸೇರಿಸ್ಕೊಳ್ರಿ. ಆಮೇಲೆ ಇದಕ್ಕೆ ಬದ್ನೆಕಾಯಿನೂ ನಾವು ಫ್ರೈ ಮಾಡಿ ಇಟ್ಕೊಂಡಿರ್ತೀವಲ್ಲ, ಅದನ್ನು ಹಾಕ್ಕೊಳ್ಬೇಕಾಗ್ತೈತಿ. ಮೊದಲೇ ಇದ್ದ ಒಗ್ಗರಣೆ ಒಳಗೆ ಮತ್ತು ಎಲ್ಲನೂ ಸ್ವಲ್ಪ ಚೆಂದಾಗಿ ಹೊಂದ್ಕೊಳ್ಳೋವರೆಗೆ ಮಿಕ್ಸ್ ಮಾಡ್ಕೊಳ್ರಿ. ಆಲ್ರೆಡಿ ಬದ್ನೆಕಾಯಿ ಒಂದು ಏಯ್ಟಿ ಪರ್ಸೆಂಟ್ನಷ್ಟು ಬೆಂದಿರ್ತೈತಿ. ಇದನ್ನೇನು ಜಾಸ್ತಿ ಬೇಯಿಸ್ಕೊಳ್ಳೋ ಅಂಥ ಅವಶ್ಯ ಇಲ್ಲ. ಅದಕ್ಕೆ ನಾವು ಮೊದಲು ಒಗ್ಗರಣೆ ಮತ್ತು ಅದ್ರೊಳಗೆ ಉಳ್ಳಾಗಡ್ಡಿ ಟೊಮೆಟೊನ ಹಾಕಿರ್ತೀವಲ್ಲ, ಅದನ್ನ ಸರಿಯಾಗಿ ಬೇಯಿಸ್ಕೋಬೇಕಾಗ್ತೈತಿ. ಈಗ ಒಂದು ಸಣ್ಣ ತೊಳೆಯಷ್ಟು ಹುಣಸೆ ಹಣ್ಣನ್ನು ನೆನೆಸಿಟ್ಕೊಂಡಿದ್ದೆ, ಅದನ್ನ ರಸ ತೆಗೆದು ಹಾಕ್ಕೊಳ್ತೀನಿ. ಈ ಒಂದು ಮಸಾಲ ಕರಿಗೆ ಹುಣಸೆ ಹಣ್ಣಿನ ರಸ ಅವಶ್ಯ ಐತಿ, ಜಾಸ್ತಿ ಬೇಡ. ಟೊಮೆಟೊ ಹಣ್ಣು ಹಾಕಿರ್ತೀವಲ್ಲ, ಅದಕ್ಕೊಂದು ಸ್ವಲ್ಪ ಟೇಸ್ಟ್ ಸಲುವಾಗಿ ಹುಣಸೆ ಹಣ್ಣಿನ ರಸ ಹಾಕ್ಕೊಂಡೇನಿ. ಅದಾದಮೇಲೆ ರುಬ್ಬಿಟ್ಕೊಂಡಿರುವಂತಹ ಒಂದು ಮಸಾಲೆನ ಹಾಕ್ಕೊಳತ್ತೀನಿ. ಎಳ್ಳು ಮತ್ತು ಶೇಂಗಾ ಇವೆಲ್ಲ ಕೊಬ್ಬರಿ ಹಾಕಿರ್ತೀವಲ್ಲ, ಇದು ಒಂದು ಸ್ವಲ್ಪ ಗ್ರೇವಿ ತಿಕ್ಕಾಗಿ ಬರ್ತೈತಿ ಮತ್ತು ಟೇಸ್ಟ್ ಸಹಿತ ಕೊಡ್ತೈತಿ. ಸರಿಯಾಗಿ ಮಿಕ್ಸ್ ಮಾಡ್ಕೊಳ್ರಿ. ಹಂಗೆ ಜಾರಿಗೆ ಒಂದು ಅರ್ಧ ಕಪ್ನಷ್ಟು ನೀರನ್ನ ಹಾಕ್ಕೊಂಡು ಆ ಜಾರ್ನಾಗ ಹತ್ತಿರೋದೆಲ್ಲ ಮಸಾಲೆನೂ ಇದಕ್ಕೆ ಸೇರಿಸ್ಕೊಳತ್ತೀನಿ. ಒಂದು ಸಣ್ಣ ಉರಿ ಒಳಗೆ ಒಂದು ನಿಮಿಷದಷ್ಟು ಕುದಿಸ್ಕೊಂಡ್ರೆ ಸಾಕು. ಒಂಚೂರು ಅದು ಮಸಾಲ ಕರಿ ಐತಲ್ಲ, ಅದು ಒಂದು ಸ್ವಲ್ಪ ದಪ್ಪ ಬರಲೇಬೇಕು, ಅಷ್ಟು ಕುದಿಸ್ಕೊಂಡ್ರೆ ಸಾಕು. ಉಪ್ಪು ಒಂಚೂರು ಕಡಿಮೆ ಅನಿಸುತ್ತೆ, ಇನ್ನೊಂದು ಸ್ವಲ್ಪ ಉಪ್ಪು ಹಾಕೇನಿ. ಇದಕ್ಕೆ ಉಪ್ಪು ಹಾಕಿ ಸರಿಯಾಗಿ ಮಿಕ್ಸ್ ಮಾಡ್ಕೊಳತ್ತೀನಿ. ಇದು ಮ್ಯಾಲೆಲ್ಲ ಸ್ವಲ್ಪ ಎಣ್ಣೆ ಅಂಶ ತೇಲ್ತಿರ್ತೈತಿ, ಅಷ್ಟು ಕುದಿಸ್ಕೊಂಡ್ರೆ ಸಾಕು. ಒಂಚೂರು ಕಲರ್ ಸ್ವಲ್ಪ ಬರಲಿ ಅಂಥೇಳಿ ಅಚ್ಚ ಖಾರದ ಪುಡಿನೂ ಸೇರಿಸ್ಕೊಂಡೇನಿ. ಮೆಣಸಿನ್ಕಾಯಿ ಹಾಕಿರ್ತೀವಿ, ಒಂಚೂರು ಕಲರ್ ಸಲುವಾಗಿ ಅಚ್ಚ ಖಾರದ ಪುಡಿ ಮತ್ತು ಹಾಕೀನಿ ನಾನು. ಸ್ವಲ್ಪ ಟೇಸ್ಟು ಖಾರ ಖಾರವಾಗಿ ಬರ್ತೈತಿ, ಕಲರು ಬರ್ತೈತಿ. ನೀವು ನೋಡ್ಬೋದು, ಒಂದೆರಡು ನಿಮಿಷ ಸಣ್ಣ ಉರಿಯೊಳಗೆ ಬೇಯಿಸ್ಕೊಂಡೆ ಈ ಥರ ಕಲರ್ ಬಂದೈತಿ. ಮ್ಯಾಲೆ ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಹಾಕೀನಿ. ಈಗ ಬದನೇಕಾಯಿ ಮಸಾಲ ಕರಿ ರೆಡಿ ಆಯಿತು. ಆಲೂ ಪಲಾವ್ ಜೊತೆ ಈ ಒಂದು ಬದನೇಕಾಯಿ ಮಸಾಲ ಕರಿ ಐತಲ್ಲ, ಬೆಸ್ಟ್ ಕಾಂಬಿನೇಷನ್. ರೆಸಿಪಿನ ಅವಶ್ಯವಾಗಿ ಟ್ರೈ ಮಾಡಿರಿ. ನೀವು ಇವತ್ತಿನ ಇವೆರಡೂ ಒಂದು ಕಾಂಬಿನೇಷನ್ ಇಷ್ಟ ಆದ್ರೆ ವಿಡಿಯೋಗೊಂದು ಲೈಕ್ ಮಾಡಿರಿ, ನಿಮ್ಮ ಫ್ರೆಂಡ್ಸ್ಗೆಲ್ಲ ಈ ವಿಡಿಯೋನ ಶೇರ್ ಮಾಡಿರಿ. ಹೊಸದಾಗಿ ಯಾರು ನನ್ನ ಚಾನಲ್ ನೋಡೋರು ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿರಿ. ಹೆಚ್ಚು ನಿಮ್ಮೆಲ್ಲರ ಹೆಚ್ಚು ಸಪೋರ್ಟ್ ಇದ್ದರೆ ನನಗೂ ವಿಡಿಯೋ ಮಾಡೋದಕ್ಕೆ ಅನುಕೂಲ ಆಗ್ತೈತಿ. ವಿಡಿಯೋ ನೋಡಿದ ಎಲ್ಲರಿಗೂ ನಮಸ್ಕಾರ, ಧನ್ಯವಾದಗಳು.